ಹಾಯ್ ಫ್ರೆಂಡ್ಸ್, ವಾಹನಗಳ ಹಿಂದೆ Horn OK Please ಎಂದು ಏಕೆ ಬರೆಯುತ್ತಾರೆ? ಇದರ ಅರ್ಥವೇನು? ಹಾಗಾದರೆ ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. Horn OK Please ಹೆಸರಿನೊಂದಿಗೆ ಬಾಲಿವುಡ್ ಸಿನಿಮಾ ಕೂಡ ಬಂದಿತ್ತು. ವಾಸ್ತವವಾಗಿ ಲಾರಿಗಳ ಹಿಂಭಾಗದಲ್ಲಿ ಇದನ್ನು ಬರೆಯಬೇಕು ಎಂದು ಸರ್ಕಾರ ಯಾವುದೇ ನಿಯಮವನ್ನು ಮಾಡಿಲ್ಲ. ಹಾಗಾದರೆ Horn OK Please ಅಂತ ಬರೆಯೋದಕ್ಕೆ ಏನು ಕಾರಣ? ಆ ಕಾರಣಗಳು ಏನೇನು? ಹಾಗಾದರೆ ನೋಡೋಣ ಬನ್ನಿ ಫ್ರೆಂಡ್ಸ್, ಏನಿದೆ ಇದರ ಸಂಪೂರ್ಣ ಮಾಹಿತಿ. ಸಾಮಾನ್ಯವಾಗಿ ಜನರು ತಮ್ಮ ಸ್ವತಃ ವಾಹನಗಳ ಮೇಲೆ ತಮಗೆ ಇಷ್ಟವಾದ ಕೊಟೇಶನ್ ಬರೆಯುತ್ತಾರೆ. ಅದರಲ್ಲೂ ಆಟೋಗಳು, ಕ್ಯಾಬ್ಗಳ ಮೇಲೆ ಬರೆದ ಲೈನ್ಸ್ಗಳು ಸಖತ್ ವೈರಲ್ ಆಗುತ್ತವೆ. ಇದೇ ರೀತಿ ಕೊಟೇಶನ್ಗಳನ್ನು ಲಾರಿಗಳ ಮೇಲೂ ನಾವು ಕಾಣಬಹುದು. ಆದರೆ ದೊಡ್ಡ ಟ್ರಕ್ಗಳು ಮತ್ತು ಲಾರಿಗಳು ಹಿಂಭಾಗದಲ್ಲಿ Horn OK Please ಎಂದು ಬರೆದಿರುತ್ತದೆ. ಇದನ್ನು ಹಲವರು ಗಮನಿಸಿರುತ್ತಾರೆ. ನಾವು ಸಹ ಟ್ರಕ್ಕಿನ ಮೇಲೆ ಬರೆದಿರುವುದನ್ನು ನೋಡಿದ್ದೇವೆ. ಈ ವಾಕ್ಯದ ನಡುವೆ ಓಕೆ ಪದವನ್ನು ಬಳಸುವುದರ ಹಿಂದೆ ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಮೊದಲನೇ ಕಾರಣ ಎಂದರೆ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ನಲವತ್ತೈದು ಡೀಸೆಲ್ ಕೊರತೆ ತೀವ್ರವಾಯಿತು. ನಂತರ ಜನರು ಸೀಮೆ ಎಣ್ಣೆಯನ್ನು ಅವಲಂಬಿಸಲು ಪ್ರಾರಂಭಿಸಿದರು. ಸೀಮೆ ಎಣ್ಣೆ ಬೇಗ ಹೊತ್ತಿಕೊಳ್ಳುವ ಸ್ವಭಾವವನ್ನು ಹೊಂದಿದೆ. ಆದ್ದರಿಂದ ಅವುಗಳನ್ನು ಸಾಗಿಸುವ ಲಾರಿಗಳ ಹಿಂಭಾಗದಲ್ಲಿ ಸೀಮೆ ಎಣ್ಣೆ ಅಂದರೆ ಆನ್ ಕೆರೋಸಿನ್ ಅಂತ ಬರೆಯಲಾಗುತ್ತಿತ್ತಂತೆ. ಇದರ ಅರ್ಥ ವಾಹನದಲ್ಲಿ ಸೀಮೆ ಎಣ್ಣೆ ಇದೆ, ಸಮೀಪಿಸಬೇಡಿ ಅಂತ. ಕಾಲಾನಂತರದಲ್ಲಿ ಆನ್ ಕೆರೋಸಿನ್ ಎಂಬ ಪದವು ಓಕೆ ಎಂದು ಬದಲಾಗಿದೆ. ಈ ರೀತಿ ಬರೆಯುವುದು ಕೇವಲ ಅಭ್ಯಾಸವಾಗಿದೆ ಎನ್ನಲಾಗಿದೆ. ಆ ಬಳಿಕ ಟಾಟಾ ಕಂಪನಿಯು ತಮ್ಮ ವ್ಯಾಪಾರವನ್ನು ಹೆಚ್ಚಿಸಲು Horn OK Please ಎಂಬ ಜನಪ್ರಿಯ ಟ್ಯಾಗ್ ಅನ್ನು ಬಳಸಿಕೊಂಡಿತ್ತು ಎನ್ನಲಾಗಿದೆ. ಟಾಟಾ ಕಂಪನಿಯು ಕಬ್ಬಿಣ, ಲಾರಿ ತಯಾರಿಕೆ, ಹೋಟೆಲ್ಗಳು ಮತ್ತು ಉಪ್ಪು ತಯಾರಿಕೆಯಂತಹ ಅನೇಕ ವ್ಯವಹಾರಗಳನ್ನು ಹೊಂದಿದೆ. ಕಂಪನಿಯು ಈ ಹಿಂದೆ ಸಾಬೂನುಗಳ ತಯಾರಿಕೆಯನ್ನು ಪ್ರಾರಂಭಿಸಿದೆ. ಅದರ ಹೆಸರು ಓಕೆ ಬಾತ್ ಸೋಪ್. ಅವರು ಈ ಸೋಪನ್ನು ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ನಿರ್ಧರಿಸಿದರು. ಏಕೆಂದರೆ ಆ ವೇಳೆ ಮಾರುಕಟ್ಟೆಯಲ್ಲಿ ಲೈಫ್ ಬಾಯ್ ಸೋಪ್ ಹೆಚ್ಚು ಖ್ಯಾತಿ ಪಡೆದಿತ್ತು. ಆದ್ದರಿಂದಲೇ ಕಡಿಮೆ ಬೆಲೆಗೆ ಜನರಿಗೆ ಸೋಪ್ ನೀಡಲು ಟಾಟಾ ಸಂಸ್ಥೆ ನಿರ್ಧರಿಸಿತ್ತು. ಅಲ್ಲದೆ Horn OK Please ಅನ್ನೋ ವಾಕ್ಯವನ್ನು ಬಳಕೆ ಮಾಡಿಕೊಂಡು ಪ್ರಚಾರ ಮಾಡಲು ಪ್ಲಾನ್ ಮಾಡಿತ್ತಂತೆ. ಯಾವಾಗಲೂ ಲಾರಿಗಳ ಹಿಂಬದಿಯಲ್ಲಿ ಕಾಣುತ್ತಿದ್ದ ಈ ಮಾತು ಎಲ್ಲರಿಗೂ ನೆನಪಿದೆ. ಅದಕ್ಕಾಗಿ ಅವರು ತಮ್ಮ ಸೋಪಿಗೆ ಓಕೆ ಸೋಪ್ ಎಂದು ಹೆಸರಿಟ್ಟರು ಮತ್ತು ಟ್ರಕ್ಗಳ ಹಿಂಭಾಗದಲ್ಲಿ ಬರೆದ ವಾಕ್ಯದೊಂದಿಗೆ ಜಾಹೀರಾತು ಮಾಡಿದರು.
ಹೀಗೆ ಮಾಡುವುದರಿಂದ ಸಾಬೂನು ಓಕೆ ಎಂದೆಲ್ಲ ಜನ ನೆನಪಾಗುತ್ತಾರೆ ಎಂದುಕೊಂಡರು. ಆದರೆ ಅವರ ಪ್ಲಾನ್ ವರ್ಕ್ ಆಗಲಿಲ್ಲವಂತೆ. ಈ ಸೋಪಿಗೆ ಹೆಸರೇ ದೊಡ್ಡ ಮೈನಸ್ ಆಗಿತ್ತಂತೆ. ಕಟ್ ಮಾಡಿದರೆ ಮಾರ್ಕೆಟ್ನಲ್ಲಿ ಆ ಸೋಪ್ ಹೆಚ್ಚು ಕಾಲ ಉಳಿಯಲಿಲ್ಲ. Horn OK Please ಅಂದರೆ ಲಾರಿ ಮಾಲೀಕರು ಓವರ್ಟೇಕ್ ಮಾಡುವ ಮುನ್ನ ಹಾರ್ನ್ ಬಾರಿಸುವಂತೆ ಇತರ ವಾಹನ ಚಾಲಕರಿಗೆ ತಿಳಿಸಲು ಇದನ್ನು ಬರೆದಿರಬಹುದು. ಬಹಳ ವರ್ಷಗಳ ಹಿಂದೆ ಲಾರಿಗಳಿಗೆ ಸೈಡ್ ಮಿರರ್ ಇರಲಿಲ್ಲ. ಆದ್ದರಿಂದ Horn OK Please ಎಂದು ಹಿಂದಿನ ವಾಹನಗಳು ಹಾರ್ನ್ ಮಾಡಿದರೆ ಲಾರಿ ಚಾಲಕನಿಗೆ ದಾರಿ ಮಾಡಿಕೊಡಲು ಸಹಾಯ ಆಗುತ್ತಿತ್ತಂತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾವೆಲ್ಲ ಬರೀ ಟ್ರಕ್ ಮೇಲೆ Horn OK Please ಅಂತ ನೋಡ್ತಾ ಇದ್ವಿ. ಆದರೆ ಇದರ ಹಿಂದಿನ ಕಾರಣ ನಾವು ಇಷ್ಟು ದಿನವರೆಗೂ ತಿಳಿದುಕೊಂಡಿಲ್ಲ ಅಂತ ಭಾವಿಸ್ತೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.